ಈಗ ಅವರಿಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಅವರ ಕೈಯಲ್ಲಿ, ಅವರ ಕೀಬೋರ್ಡಲ್ಲಿ ಎಲ್ಲ ಕಡೆ ಇದೆ. ಮೊದಲನೇ ಹಾಡು ಈಗ ತುಂಬಾ ನಿಮ್ಮದು ಮತ್ತು ಸುದೀಪ್ ಸರ್ ಕೆಮಿಸ್ಟ್ರಿ ಸಖತ್ತು ವರ್ಕ್ ಆಗುವಂಥ ಕೆಮಿಸ್ಟ್ರಿ. ಈಗ ಅವರದೊಂದು ಹಾಡು ಬಂದಿದೆ, ಅದು ಕೂಡ ನಿಧಾನಕ್ಕೆ ಎಲ್ಲರಿಗೂ ಮನಸ್ಸಿಗೆ ಹತ್ತುತ್ತಾ ಇದೆ, ಕಿಚ್ಚನ ಅಭಿಮಾನಿಗಳಿಗೆ ಕಿಚ್ಚಬ್ಸ್ತಾ ಇದೆ. ಆ ಹಾಡಿನ ಬಗ್ಗೆ ಮತ್ತು ಆ ಸಿನಿಮಾದ ಬಗ್ಗೆ.
ಇವಾಗ ನಾವೊಂದು ಬಿಲ್ಡಪ್ ಕೊಡ್ತೀವಿ ನಮ್ಗೆ ಇಷ್ಟ ಆದವ್ರಿಗೆ.
ಹಾಂ ಹಾಂ ಹಾಂ
ಇವಾಗ ನಮ್ಮ ಅಪ್ಪ, ಏಯ್ ನಮ್ಮ ಅಪ್ಪ ಯಾರು ಗೊತ್ತಾ ಅಂತ.
ಹಾಂ ಹಾಂ ಹಾಂ
ಸೊ ಹಾಡು ಮಾಡ್ಬೇಕಾದ ಈ ಥರ ದಾದಾ ಯಾರು ಗೊತ್ತಾ ಅನ್ನೋ ಥರ, ಅದೇ ಅವ್ರ ಸ್ಟೈಲ್ ಗೊತ್ತಾ, ಅವ್ರ ಕದರ್ ಗೊತ್ತಾ, ಅಥವಾ ಆ ಥರನೇ.
ಹಾಂ ಹಾಂ
ಸೊ ನಾವು ಒಬ್ಬ ಏನು ಹೇಳ್ತೀವಲ್ಲ, ಒಬ್ಬ ಫ್ಯಾನ್ ಬಾಯ್ ಆಗಿ ಸುದೀಪ್ ಸರ್ಗೆ ನಾನು ಏನು ಹಾಡು ಮಾಡ್ಬೋದು ಅಂತ, ನಾನೇನು ಬಿಲ್ಡಪ್ ಕೊಡ್ಬೋದು, ನನ್ನದೇ ಆದಂಥ ಒಂದು ಬಿಲ್ಡಪ್ಪು ದಾದಾ ಯಾರು ಗೊತ್ತಾ ಹಾಡು.
ಹಾಂ ಹಾಂ
ಸೊ ನಾವು ಅವರು ತುಂಬ ನಮಗೆ ನಮ್ಮ ಪಕ್ಕದ ಊರವರೇ ಸುದೀಪ್ ಸರ್. ಆವಾಗ
ಪಕ್ಕದವರು ಒಂದೇ, ಪಕ್ಕದ ಏರಿಯಾದವರು ಒಂದೇ.
ಇಲ್ಲೇ ಇಲ್ಲೇ. ಸೊ ನಾನು ಇವಾಗಲ್ಲ ಸುದೀಪ್ ಸರ್ ಜೊತೆ ಅವರು ಹುಚ್ಚ ಸಿನಿಮಾದ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಆದಾಗಿಂದನೂ ನಾನು ಒಂದಲ್ಲ ಒಂದು ಸ್ಟೇಜಲ್ಲಿ ಅವ್ರು ಮೀಟ್ ಮಾಡ್ತಾಯಿದ್ದೆ.
ಹಾಂ
ಅವ್ರು ಹಾಡ್ಬೇಕಾರೆ
ಹೆಂಗೆ ಸರ್, ಹೆಂಗೆ ಸಿಕ್ಕಿದ್ರ ನಿಮ್ಗೆ ಊರಲ್ಲಿ?
ನಾವು ನಮ್ಮ ತಂದೆ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ಬೇಕಾರೆ ಅವ್ರು ಬರೋರಲ್ಲ, ಬಂದಾಗ ಅವರಿಗೆ ಲಿರಿಕ್ಸ್ ಶೀಟ್ಸ್ನೆಲ್ಲ ಕೊಟ್ಟು ಉಸಿರೆ ಅಂತ ಹಾಡ್ಬೇಕಾರೆ ನಾವು ಅವ್ರ ಜೊತೆ ಮಾಡ್ಕೊಂಡು ಹುಡುಗಿರೋ ಜೊತೆಗೆಲ್ಲ ಹಾಡ್ಕೊಂಡು ನಾವು ಸ್ಟೇಜ್ ಮೇಲೆ ಅವ್ರಿಗೊಂದು ಹುರಿದುಂಬಿಸ್ಬೇಕಲ್ಲ, ಅವ್ರನ್ನ ಒಂದು ಅದನ್ನ ಐಸ್ ಬ್ರೇಕ್ ಮಾಡ್ಬೇಕಲ್ಲ, ಸಾವು ನಾವಂತೆಲ್ಲ ಏನೋ ಇಷ್ಟುದ್ದ ಇದೆಯಾ ನಿನಗೆ ಅನ್ನೋ ಥರ ಅವ್ರು ನಮ್ಮನ್ನು ನೋಡೋರು.
ಹಾ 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 ಹಾ
ಸೊ ಅಲ್ಲಿಂದ ಒಂದು ಪ್ರೀತಿ ವಿಶ್ವಾಸ ನನಗೆ ಸುದೀಪ್ ಸರ್ಗೆ. ಬಟ್ ಅವ್ರಿಗೆ ಗೊತ್ತಿರಲ್ಲ, ಅವರಿಗೆ ಅವ್ರು ಎಷ್ಟು ಜನ ನೋಡಿರ್ತಾರೆ.
ಗೊತ್ತಿರ್ಲಿಲ್ವಾ ಅದು? ಹಾ ಹಾ
ಬಟ್ ಅಲ್ಲಿಂದ ಸುದೀಪ್ ಸರ್ ನಾನು ನೋಡ್ತಾ ಹತ್ತರಿಂದ ನೋಡ್ತಾ ಇದ್ದೀನಿ.
ಹಾ
ಆಮೇಲೆ ನಮ್ಮ ಊರವರು ಅನ್ನೋದೊಂದು ಒಂದ್ಸತಿ ಹೇಳಿದೆ,
ಹಾ ಹೇಳಿದಿರಾ ನೀವು? ಹಾ
ಏನೋ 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 ಚೆನ್ನಾಗಿ ಹೇಳಿದ್ರು ನಂಗೆ ಸಡನ್ನಾಗಿ.
ಹಾ
ಅವಾಗಲೂ ಅಂತ ಹಿಂಗೆ ನೋಡಿದ್ರು ಅಷ್ಟೇನೆ ಅವ್ರ ಸ್ಟೈಲಲ್ಲಿ.
ಹಾ
ಸೊ ನನಗೊಂದು ಅವ್ರಿಗೊಂದು ಒಳ್ಳೆ ಮೆಲೋಡಿ ಸಾಂಗ್ ಮಾಡಬೇಕು ಅಂತ ಆಸೆ ಇದೆ. ಸೊ ಇದರಲ್ಲೂ ವಿಕ್ರಾಂತ್ ರೋಣದಲ್ಲಿ ಆಗಲಿಲ್ಲ, ಅವ್ರ ಹೀರೋಯಿನ್ ಇರಲಿಲ್ಲ ಅವರಿಗೆ, ಮಾರ್ಕಲ್ಲೂ ಹೀರೋಯಿನ್ ಇರಲಿಲ್ಲ, ಸೊ ಆಗಲಿಲ್ಲ, ಸಾರಿ ಮ್ಯಾಕ್ಸಲ್ಲಿ ಇರಲಿಲ್ಲ, ಆಗಲಿಲ್ಲ.
ಮ್ಯಾಕ್ಸಲ್ಲಿ. ಹಾಂ ಹಾಂ
ಈಗ ಮಾರ್ಕಲ್ಲಿ ನಾನು ಸುದೀಪ್ ಸರ್ ಹತ್ರ ರಿಕ್ವೆಸ್ಟ್ ಮಾಡ್ತಾನೆ ಇದ್ದೀನಿ, ಸರ್ ಒಂದು ಮೆಲೋಡಿ ಸಾಂಗ್, ಒಂದು ಮೆಲೋಡಿ ಸಾಂಗ್ ನಿಮ್ಮ ಜೊತೆ ನಿಮಗೆ ಅಂತ.
ಕೇಳ್ಕೊಂಡಿದ್ದೀರಾ ಸರ್? ದಯಮಾಡಿ. ಹಾಂ
ಬಟ್ ಒಂದು ಬಿಲ್ಡಪ್ ಸಾಂಗ್ ಮಾಡ್ಬೇಕಾಗಿ ಬಂತು.
ಸೊ ನಾನು ಯಾರು ಗೊತ್ತಾ ದಾದಾ, ಯಾರು ಗೊತ್ತಾ ದಾದಾ, ಕದರ್ ಗೊತ್ತಾ, ಅಥವಾ ಆ ಥರ ಒಂದು ಸಾಂಗ್ ಮಾಡಿ ನನ್ನ ಆಸೆ ತೀರಿಸ್ಕೊಂಡಿದ್ದೀನಿ.
ಹೆಂಗೆ ಅವ್ರು ಒಪ್ಸೋದು ಸರ್? ಅಂದ್ರೆ ತುಂಬಾ ಕಷ್ಟ ಅಲ್ವಾ ಅವ್ರು ಒಪ್ಸೋದು?
ಇಲ್ಲ, ನಾವು ಒಂದು ಕಷ್ಟ ಅಂತ ಯಾರು ಏನಕ್ಕೆ ಹಂಗೆ ಅನ್ಕೊಳ್ತಾರೆ?
ಅಂದ್ರೆ ಅವ್ರು ಅಷ್ಟು ಸ್ಟಡಿ, ಏ ಇಲ್ಲ ಈ ತರ ಹಿಂಗ್ ಬರ್ಬೇಕು, ಅವ್ರಿಗೆ ಒಂದು ಪಿಚ್ ಇರುತ್ತೆ ಹಿಂಗೆ ಹಿಂಗೆ.
ಅಲ್ಲ ಅಲ್ಲ ಅಲ್ಲ, ಅವರಿಗೆ ನಾವು ಒಳ್ಳೆ ಮೆಟೀರಿಯಲ್ಸ್, ನಾವು ಒಳ್ಳೆ ಪ್ರಾಪರಾಗಿ ನಾವು ವರ್ಕ್ ಮಾಡಿ ಕೊಟ್ಟಾಗ ಅವ್ರು ಯಾವಾಗಲೂ ಒಪ್ಕೊಂಡಿದ್ದಾರೆ ಸುದೀಪ್ ಸರ್.
ಹಾ ಹಾ ಹಾ
ಅದೆಲ್ಲ ಏನಿಲ್ಲ. ನಾನು ಹೇಳಿದೆ ಸರ್, ನಾನು ದಾದಾ ಯಾರು ಗೊತ್ತಾ, ಇದು ಓಕೆನಾ ಸರ್ ಅಂದರೆ ತುಂಬ ಇದಂತೆಲ್ಲ ನಮಗೆ ಇಷ್ಟ ಆದಮೇಲೆ ಇನ್ನು ಬೇರೆ ಬಗ್ಗೆ ಏನು ಯೋಚನೆ ಮಾಡಬೇಡಿ ಅಜನೀಶ್, ನನಗೆ ಇಷ್ಟ ಆಗಿದೆ ಸಾಂಗ್ ನಾವು ಇಟ್ಕೊಳ್ತಾ ಇದ್ದೀವಿ ಅಷ್ಟೇ.
ಹಾ ಹ್ಮ್ ಹ್ಮ್ ಸೂಪರ್.
ನಾವು ಸಿನಿಮಾಗೆ ಮಾಡ್ತಾ ಇರೋ ನಾವು ಇದನ್ನು. ಸೊ ನಾವು ನಾವೆಲ್ಲರದೂ ಒಪಿನಿಯನ್ಸ್ ತೊಗೊಂಡು ಹೋಗಿ ಮುಂದಕ್ಕೆ ಹೋಗೋಕ್ಕಾಗಲ್ಲ. ನನಗಿಷ್ಟ ಆಗಿದೆ, ನಿಮಗೆ ಇಷ್ಟ ಆಗಿದೆಯಾ, ನೀವು ಚೆನ್ನಾಗಿ ಮಾಡಿದ್ದೀರಾ, ನನಗೆ ಇಷ್ಟ ಆಗಿದೆ, ಅದ್ರ ಮೇಲೆ ಬೇರೆ ಏನು ಯೋಚನೆ ಮಾಡಬೇಡಿ, ಹೋಗ್ತಾ ಇರಿ ಮುಂದಕ್ಕೆ ಅಂತ.